ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕೇಳಲಿರುವ ಕತೆ ನಿಮ್ಮನ್ನು ನಡುಗುವಂತೆ ಮಾಡಬಹುದು. ತಾಯಿಗೆ ಮಾಡಿದ ಅಪಮಾನ. ಜೀವಿತದಲ್ಲಿ ಬಾಧೆಯನ್ನು ಕೊಡಬಹುದು, ಆದರೆ ಸಾವಿನ ನಂತರ ಅದು ಹೇಗೆ ಪ್ರತಿಕಾರವನ್ನು ತರುತ್ತದೆ ಎಂಬುದನ್ನು garuda purana ಬಹಳ ಸ್ಪಷ್ಟವಾಗಿ ವಿವರಿಸುತ್ತದೆ. ಈ ಒಂದು ಸಣ್ಣ ಕತೆ ನಿಮ್ಮ ಬದುಕನ್ನು ಕೂಡ ಬದಲಾಯಿಸಬಹುದು. ಒಂದು ಕಾಲದಲ್ಲಿ ದಕ್ಷಿಣ ಭಾರತದ ಒಂದು ಪಟ್ಟಣದಲ್ಲಿ ರಾಮಚಂದ್ರ ಎಂಬ ಯುವಕನಿದ್ದ. ಅವನು ವಿದ್ಯಾವಂತನಾಗಿದ್ದರೂ ಅಹಂಕಾರಿ ಮತ್ತು ಧರ್ಮದ ಮಾರ್ಗದಿಂದ ದೂರವಿದ್ದ. ಅವನಿಗೆ ತಾಯಿ ಸೀತಮ್ಮ ಇದ್ದಳು. ಧಾರ್ಮಿಕ ಮೃದು ಸ್ವಭಾವದ ಮಹಿಳೆ. ಅವಳು ಪ್ರತಿದಿನವೂ ದೇವರ ಪೂಜೆ, ಉಪವಾಸ ಮತ್ತು ಸತ್ಕರ್ಮಗಳಲ್ಲಿ ತೊಡಗುತ್ತಿದ್ದಳು. ಆದರೆ ರಾಮಚಂದ್ರನಿಗೆ ಇವು ಬೇಸರವಾಗುತ್ತಿದ್ದವು. ಅವನು ತಾಯಿಯ ಭಕ್ತಿಯನ್ನು ಮೂಢನಂಬಿಕೆ ಎಂದು ಕರೆದ. ಕೆಲವು ದಿನಗಳಲ್ಲಿ ತಾಯಿಯು ಇಳಿ ವಯಸ್ಸಿನವಳು ಎಂಬ ಕಾರಣಕ್ಕೆ ಅವನು ಅವಳಿಗೆ ಅವಮಾನ ಮಾಡಲು ಆರಂಭಿಸಿದ. ಒಂದು ದಿನ ತಾಯಿ ದೇವರ ಮುಂದೆ ಅಕ್ಷತೆ ಹಾಕುತ್ತಿದ್ದಾಗ ರಾಮಚಂದ್ರ ಅವಳನ್ನು ಹಾಸ್ಯಕ್ಕೆ ಒಳಪಡಿಸಿದ. ಈ ದೇವರುಗಳು ಏನು ಕೊಡ್ತಾರೆ ಎಂದು ಕೇಳಿದ. ತಾಯಿಯ ಕಣ್ಣು ತುಂಬಿತು. ಆದರೆ ಅವನು ನಿರ್ಲಕ್ಷಿಸಿದ. ಅವನು ಪಂಡಿತರ ಮುಂದೆ ತಾಯಿಯನ್ನು ದೂಷಿಸಿದ. ಇವಳ ನಂಬಿಕೆ ನನ್ನ ಜೀವನ ನಾಶ ಮಾಡಿದೆ ಎಂದು ಹೇಳಿದ. ಗರುಡ ಪುರಾಣದ ಪ್ರಕಾರ ತಾಯಿಗೆ ಮಾಡಿದ ಪಾಪವು ಬಹಳ ಬಹುಪಟ್ಟು ಕಠಿಣ. ತಾಯಿ ಎಂದರೆ ದೇವತೆ. ಅವಳ ಸೇವೆಯು ಯಜ್ಞದ ಸಮಾನ. ತಾಯಿಗೆ ಅವಮಾನ ಮಾಡಿದವರು ಜೀವಿತದಲ್ಲಿ ದುಃಖವನ್ನು ಅನುಭವಿಸುತ್ತಾರೆ ಮಾತ್ರವಲ್ಲದೆ ಸಾವಿನ ನಂತರವೂ ನರಕವನ್ನು ಅನುಭವಿಸುತ್ತಾರೆ. ಸೀತಮ್ಮ ಒಂದಿನ ರಾತ್ರಿ ನಿಧನಳಾದಳು. ರಾಮಚಂದ್ರ ಅವಳ ಅಂತ್ಯಕ್ರಿಯೆಗೆ ಸಹ ಸರಿಯಾಗಿ ಬರ ಬರಲಿಲ್ಲ. ಈತನ ಧರ್ಮವೇನು ಎಂಬಂತೆ ಊರಿನವರು ಮಾತನಾಡಿದರು. ಆದರೆ ಅವನು ಯಾವ ಗೌರವವನ್ನು ತೋರಿಸಲಿಲ್ಲ. ಅದರ ಆರು ತಿಂಗಳೊಳಗೆ ರಾಮಚಂದ್ರ ಅನಾರೋಗ್ಯಕ್ಕೆ ಒಳಗಾಗುತ್ತಾನೆ. ಎಲ್ಲ ವೈದ್ಯಕೀಯ ಚಿಕಿತ್ಸೆ ವಿಫಲವಾಯಿತು. ಹಠಾತ್ ಅವನಿಗೆ ನಿದ್ರೆ ಬರಲಾಗದೆ ಮನಸ್ಸಿನಲ್ಲಿ ಭಯ ಹುಟ್ಟತೊಡಗಿತು. ಅವನು ಅಜ್ಞಾನದಲ್ಲಿಯೂ ಆತ್ಮದಲ್ಲಿ ಭಾರವಿತ್ತು. ಅವನು ನಿಧನವಾದ ಹಾಗೂ ಅವನು ನಿಧನವಾದ ಬಳಿಕ ಆತ್ಮ ಯಮದೂತರೊಂದಿಗೆ ಪಾತಾಳಕ್ಕೆ ತೆಗೆದುಕೊಂಡು ಹೋಗಲ್ಪಟ್ಟಿತು. ಗರುಡ ಪುರಾಣದ ಪ್ರಕಾರ ಈ ಯಾತ್ರೆಯಲ್ಲಿ ಆತ್ಮ ಪಾಪ ಪುಣ್ಯದ ಅಳತೆಯನ್ನು ತೂಕ ಮಾಡಲ್ಪಡುತ್ತದೆ. ತಾಯಿಗೆ ಅವಮಾನ ಮಾಡಿದ ಕಾರಣದಿಂದ ಅವನ ಆತ್ಮವನ್ನು ಯಮಲೋಕದಲ್ಲಿ ಧಿಕ್ಕರಿಸಲಾಯಿತು. ನೀನು ನಿನ್ನ ತಾಯಿಗೆ ಅವಮಾನ ಮಾಡಿದೆ, ಈ ಪಾಪಕ್ಕೆ ಈಜುಪಾರು ಇಲ್ಲ ಎಂದು ಧರ್ಮರಾಜನು ಹೇಳಿದನು. ಅವನ ಆತ್ಮವನ್ನು ಪಿತೃಶಾಪ ಎಂಬ ದುಃಖದ ನರಕದಲ್ಲಿ ಹಾಕಲಾಯಿತು. ಅಲ್ಲಿ ಅವನು ತನ್ನ ತಾಯಿಯ ಕಣ್ಣೀರುಗಳಿಗೆ ಪ್ರತಿದಿನ ಬೆಂದು ಹೋಗುತ್ತಾ ಕಾಲ ಕಳೆಯುತ್ತಿದ್ದನು.
ಆ ಕಾಲದಲ್ಲಿ ರಾಮಚಂದ್ರನ ಚಿಕ್ಕಪ್ಪನು ವಿಜಯ ಧರ್ಮ ಪಡೆದವನು. ಅವನು ರಾಮಚಂದ್ರನ ಆತ್ಮ ಪಿಡುಗಲ್ಪಟ್ಟಿರುವ ಬಗ್ಗೆ ಸ್ವಪ್ನದಲ್ಲಿ ನೋಡಿದ. ಕೂಡಲೇ ಅವನು ಗಂಗಾ ಸ್ನಾನ, ತರ್ಪಣ, ಶ್ರಾದ್ದ ಮತ್ತು ತಾಯಿಗೆ ಗೌರವವನ್ನಿಟ್ಟ. ಇದರಿಂದ ರಾಮಚಂದ್ರನ ಆತ್ಮವು ಕೆಲವೊಮ್ಮೆ ತಾಳ್ಮೆಯನ್ನು ಪಡೆದು ಮುಕ್ತಿಯತ್ತ ಸಾಗಿದೆ ಎಂದು ಹೇಳಬಹುದು. ಆದರೆ ಗರುಡ ಪುರಾಣದ ಪ್ರಕಾರ ಇಂತಹ ಪಾಪಗಳಿಗೆ ಸಂಪೂರ್ಣ ಮೋಕ್ಷ ಸಿಗಲು ಪುನರ್ಜನ್ಮದಲ್ಲಿ ತಾಯಿಯ ಸೇವೆ ಮಾಡಬೇಕು ಎಂಬ ಶಾಪ ಇರುತ್ತದೆ. ಈ ಕಥೆಯು ನಮಗೆ ಹೇಳುವುದು ಏನೆಂದರೆ, ತಾಯಿಗೆ ಗೌರವ ಕೊಡುವುದು ಧರ್ಮ. ಆಕೆಗೆ ಮಾಡಿದ ಅಪಮಾನ ಗರ್ಭದಲ್ಲಿ ಇರುವ ದೇವರಿಗೆ ಮಾಡಿದ ಅಪಮಾನ ಸಮಾನ. ನಾವು ತಾಯಿಯ ಸೇವೆ ಮಾಡುವುದರಿಂದಲೇ ಮುಕ್ತಿಯನ್ನು ಪಡೆಯಬಹುದು. ಪಾಪ ತಪ್ಪಿಸಲು ತಾಯಿ ಎಂದೆಂದಿಗೂ ದೇವತೆ. ಗರುಡ ಪುರಾಣವು ಪ್ರತಿಯೊಂದು ಕರ್ಮದ ಪರಿಣಾಮವನ್ನು ವಿವರಿಸುತ್ತದೆ. ಜೀವನದಲ್ಲಿ ಮಾಡಿದ ತಪ್ಪು ಸಾವಿನ ನಂತರವೂ ನಮ್ಮನ್ನು ಬಿಡುವುದಿಲ್ಲ. ಇಂದು ನೀವು ಕೇಳಿದ ಕತೆ ಕೇವಲ ಒಂದು ಆತ್ಮದ ಪಯಣವಲ್ಲ, ಇದು ನಮ್ಮ ಬದುಕಿನ ದಿಕ್ಕು ತೋರಿಸುವ ದೀಪ. ನಾವು ತಾಯಿಯನ್ನು ಗೌರವಿಸುವುದು, ಆಕೆಯ ಮಾತು ಕೇಳುವುದು ನಮ್ಮ ಧರ್ಮ ಮತ್ತು ಕರ್ತವ್ಯ. ಈ ಕತೆ ನಿಮಗೆ ಇಷ್ಟವಾಯಿತೆಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ಸಂದೇಶವನ್ನು ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.